ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ ಮೊದಲು ಒಂದು ಸಣ್ಣ ಮಾಹಿತಿ. ನಮ್ಮ ಭಾರತದ ಆನೆಯ ಒಂದು ಪಾದದ ಸೈಜ್ ಹದಿನೈದರಿಂದ ಹತ್ತೊಂಬತ್ತು ಇಂಚಿನಷ್ಟು ದೊಡ್ಡ ದೊಡ್ಡದಿರ್ತದೆ. ಎಂಟರಿಂದ ಹದಿಮೂರು ಅಡಿ ಎತ್ತರ ಇರ್ತದೆ ಆಫ್ರಿಕನ್ ಆನೆ. ಅದುವೇ ಮ್ಯಾಕ್ಸಿಮಮ್ ಅಂತ ಹೇಳ್ಬೋದು. ಇಡೀ ಏಷ್ಯಾದಲ್ಲೇ ಜೀವಂತವಾಗಿರುವ ಅತ್ಯಂತ ಎತ್ತರದ ಬಂಧಿತ ಆನೆ. ಇದರ ಹೆಸರು ರಾಮಚಂದ್ರನ್. ರಾಮಚಂದ್ರನ್ ಅನ್ನುವ ಆನೆ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಹುಟ್ಟಿರುವಂಥದ್ದು. ಹತ್ತು ಪಾಯಿಂಟು ಐದು ಎರಡು ಇದರ ಎತ್ತರ, ಹತ್ತು ಅಡಿ ಐದು ಎರಡು ಇಂಚು ಎತ್ತರ. ಇದು ನಿನ್ನೆ ರಾತ್ರಿ ದೊಡ್ಡಪ್ಪನ ತೋಟಕ್ಕೆ ಬಂದಿರುವಂಥ ಆನೆಯ ಹೆಜ್ಜೆ ಗುರುತು. ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತು ನಮ್ಮ ಮನೆ ಹತ್ರ ಅಂದರೆ ಪೆರ್ನಾಜೆಯಲ್ಲಿ ಪುನಃ ಆನೆ ಬಂದಿದೆ ಸ್ನೇಹಿತರೆ. ಇದು ಮೋಸ್ಟ್ಲಿ ಒಂಟಿ ಆನೆ ಅಂತ ಕಾಣ್ತದೆ. ಆ ಎರಡೂ ಇದ್ದಂಥ ಆನೆಗಳು ಬೇರೆ ಕಡೆ ಹೋಗಿದ್ದಾವೆ. ಸೊ ಇವತ್ತು ನಿನ್ನೆ ರಾತ್ರಿ ಅಂದರೆ ನಾಲ್ಕನೇ ತಾರೀಕು ರಾತ್ರಿ ನನ್ನ ದೊಡ್ಡಪ್ಪನ ತೋಟಕ್ಕೆ ಆನೆ ಬಂದಿದೆ. ಹಾಗೆಯೇ ಇಲ್ಲಿ ಗೋಪಾಲಕೃಷ್ಣ ಕಲ್ಲೂರ ತೋಟಕ್ಕೂ ಕೂಡ ಆನೆ ಬಂದಿದೆ ಸ್ನೇಹಿತರೆ. ಸೋಲಾರ್ ಬೇಲಿಯನ್ನು ಮುರಿದು ಅದನ್ನು ದಾಟಿಕೊಂಡು ಆನೆ ಬಂದಿರುವಂಥದ್ದು. ಲಿಂಕ್ ರೋಡ್ ಅಂತ ಹೇಳ್ತೇವೆ ಪೆರ್ನಾಜೆಯಲ್ಲಿ. ಈ ಲಿಂಕ್ ರೋಡಲ್ಲಿ ಇಲ್ಲಿ ಆನೆ ಬಂದಿರುವಂಥದ್ದು. ಎರಡು ತೋಟಗಳ ನಡುವಲ್ಲಿ ಒಂದು ಮಾರ್ಗ ಉಂಟು. ನಮಗೆ ಕಂಡಾಗಿ ಈಗ ಫಾರೆಸ್ಟ್ನವರು ಮಾಹಿತಿ ಕೊಟ್ಟ ಪ್ರಕಾರ ಸೋಲಾರ್ ಬೇಲಿ ಉಂಟು, ಅದರ ಮೇಲೆ ಮರವನ್ನು ದೂಡಿ ಹಾಕಿ ಅಲ್ಲಿಂದ ಬಂದದ್ದು. ಇದು ಆಚೆಯ ತೋಟ. ಈ ತಾಳೆ ಮತ್ತು ಇಲ್ಲೊಂದು ಬೇಲಿ ಉಂಟು. ಈ ಬೇಲಿಯನ್ನು ಪುಡಿ ಮಾಡಿ ಈ ಗ್ಯಾಪಲ್ಲಿ ಆನೆ ಬಂದಿರುವಂಥದ್ದು. ಇಲ್ಲಿ ಆನೆ ಸೈಜ್ ಉಂಟು, ನೀರು ಹೋಗ್ತದೆ. ಅಲ್ಲಿ ಕೂಡ ಅಲ್ಲಿ ಹೆಜ್ಜೆ ಕಾಣ್ತದೆ. ಇದು ಒಂದೇ ಆನೆ ಬಂದಿರುವಂಥ ಲಕ್ಷಣ. ಎರಡು ಆನೆ ಆದರೆ ಹೆಜ್ಜೆ ಜಾಸ್ತಿ ಇರ್ಬೋದು, ಫುಲ್ ಫುಲ್ ಪುಡಿ ಪುಡಿಯಾಗಿರ್ಬೋದು. ಆದರೆ ಇದು ಒಂದೇ ಆನೆ ಬಂದಿರುವಂಥದ್ದು. ಇಲ್ಲಿ ಕೂಡ ನಮಗೆ ಹೆಜ್ಜೆ ಗುರುತು ಕಾಣ್ತದೆ. ಈ ಬೇಲಿಯ ಮುಖಾಂತರ ಆನೆ ಬಂದಿದೆ. ಕಂಬ ಹಾಕಿ ಅದಕ್ಕೆ ಮುಳ್ಳಿನ ತಂತಿ ಎಲ್ಲ ಹಾಕಿದ್ದಾರೆ. ಅದನ್ನು ಹೇಗೆ ದಾಟಿಕೊಂಡು ಹೋಗಿದೆ ಅಂತ ನೋಡುವ ಸ್ನೇಹಿತರೆ, ಬನ್ನಿ. ನೋಡಿ, ಇಲ್ಲೇ ಬಂದದ್ದು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಬೇಲಿ ಹೀಗೆ ಉಂಟಲ್ಲ, ಇಲ್ಲಿ ಮುರಿದೋಗಿದೆ, ಫುಲ್ ಪುಡಿ ಪುಡಿಯಾಗಿದೆ. ಬೇಲಿ ಅಡ್ರೆಸ್ ಇಲ್ಲ. ಆನೆಗೆ ಎಂಥ ವ್ಯವಸ್ಥೆ ಮಾಡಿದರೂ ಕೂಡ ಅದು ವರ್ಕೌಟ್ ಆಗುವುದಿಲ್ಲ. ಆನೆ ಹೆಜ್ಜೆ ಗುರುತು ನಾವು ಕರೆಕ್ಟ್ ನೋಡ್ಬೋದು. ಇದು ಹತ್ತೊಂಬತ್ತು ಇಂಚ್ ಇರ್ಬೋದಾ ಗೊತ್ತಿಲ್ಲ, ನೋಡು. ಒಂದು ಕೋಲು ತಂದಿದ್ದೇನೆ, ಆ ಕೋಲಲ್ಲಿ ಅಳತೆ ಮಾಡಿ ಮತ್ತೆ ನೋಡ್ತೇನೆ. ಇದರಲ್ಲಿ ಉಂಟು. ಎಷ್ಟರಲ್ಲಿ ಅಂದರೆ ನಮ್ಮ ತುಳುವಲ್ಲಿ ಜೀಗುಜ್ಜೆ ಅಂತ ಹೇಳ್ತೇವೆ. ಇಲ್ಲಿ ಬಾಳೆ ಪುಡಿ ಪುಡಿಯಾಗಿದೆ. ಇದು ಜೀಗುಜ್ಜೆ ಮರ, ಅಲ್ಲಿ ಹೊಟ್ಟೆ ತುಂಬುವುದಿಲ್ಲ, ಆದರೂ ಕೂಡ ಒಂದು ಟೇಸ್ಟ್ ನಮಗೆ, ಒಂದು ಸ್ನ್ಯಾಕ್ಸ್ ಎಲ್ಲ ತಿಂದಾಗೆ ಆನೆಗೆ. ಮತ್ತು ಬಾಳೆಗಿಡ ತುಂಬ ಹೋಗಿದೆ. ಇದು ಸಾಮಾನ್ಯ ಮೇಲಿನವರೆಗೆ ಸಿಪ್ಪೆ ಹೋಗಿದೆ, ಅದು ತಿಂದಾಕಿದೆ. ಆನೆ ಹೆಜ್ಜೆ ಗುರುತು ಇಲ್ಲಿ ಕೂಡ ಕಾಣ್ತದೆ. ಮತ್ತು ಬೇರೆ ಎಂತಾಗಿ ಆನೆಯಿಂದ ನಮಗೆ ಯಾವ ರೀತಿಯಲ್ಲಿ ಕೂಡ ಸೊಲ್ಯೂಷನ್ ಇಲ್ಲ. ಸೊಲ್ಯೂಷನ್ ಅಂತ ಹೇಳಿದರೆ ಆನೆ ಬಾರದ ಹಾಗೆ ಸೋಲಾರ್ ಬೇಲಿ ಕೂಡ ಮಾಡಿದ್ದಾರೆ. ಆದರೆ ಅದೇ ಸೋಲಾರ್ ಬೇಲಿಯನ್ನು ಕೂಡ ಅದು ದೂಡಿ ಹಾಕಿಕೊಂಡು ಬಂದಿದೆ.
ಕೆಲವರು ಅದಕ್ಕೆ ಏನಾದರೂ ಮಾತಾಡುವವರು ಇರ್ತಾರೆ, ಆದರೆ ಉತ್ತರ ಸೋಲಾರ್ ಬೇಲಿಯನ್ನೇ ಆನೆ ದೂಡಿಕೊಂಡು ಬಂದಿದೆ. ಕಳೆದ ವಿಡಿಯೋದಲ್ಲೂ ಕೂಡ ಹಾಕಿದ್ದೇನೆ, ಬೈನೆ ಮರವನ್ನು ಸೋಲಾರ್ ಬೇಲಿಯ ಮೇಲೆ ಬೀ ಸೋಲಾರ್ ಬೇಲಿಯನ್ನು ಪುಡಿ ಮಾಡಿ ಆನೆ ದಾಟಿರುವಂಥದ್ದು. ಇದು ಇವತ್ತು ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆಗೆ ಮಗುವನ್ನು ಶಾಲೆಗೆ ಕರ್ಕೊಂಡು ಹೋಗುವಾಗ ನನಗೆ ಕಂಡದ್ದು ಬೆಳಿಗ್ಗೆ. ಅಂದರೆ ನಿನ್ನೆ ರಾತ್ರಿ ಒಬ್ಬ ನಾಯಿ ಬೊಗಳೋದು ಕೇಳಿತು ನನಗೆ. ದೇವರೇ ಬಲ್ಲ. ಇದು ನೋಡಿ, ನಮ್ಮ ಭೂಮಿಯೇ ಬಿರುಕು ಬಿಟ್ಟ ಹಾಗೆ ಆಗಿದೆ ಒಂದೇ ಫ್ರೇಮಲ್ಲಿ. ಆನೆ ಕಾಲು ಎದುರುಗಡೆ ಈ ಥರ ಶೇಪಲ್ಲಿ ಉಂಟು, ಹಿಂದೆ ಈ ಥರ ಶೇಪಲ್ಲಿ ಪುಡಿಯಾಗಿದೆ. ಈ ಕೋಲು, ಓ ಈ ಕೋಲಿಗಿಂತಲೂ ದೊಡ್ಡದುಂಟು ಆನೆ ಹೆಜ್ಜೆ. ಇದು ಎದುರಿನ ಕಾಲು ಹಾಗಾದರೆ ಅಡ್ಡಕ್ಕೆ ಸ್ವಲ್ಪ ಉದ್ದ ಜಾಸ್ತಿ ಉಂಟು, ಉದ್ದಕ್ಕೆ ಕೋಲು ಕಡಿಮೆ ಆಗ್ತದೆ, ಮತ್ತು ಇದಕ್ಕೆ ಕೋಲು ಸರಿಯಾಗ್ತದೆ. ಸಾಮಾನ್ಯ ಈ ಕೋಲಿನಷ್ಟುಂಟು ನೋಡಿ. ನನ್ನ ಕಾಲನ್ನೊಮ್ಮೆ ಇಟ್ಟು ನೋಡ್ತೇನೆ, ಆನೆಯ ಕಾಲಿನ ಎದುರು ನನ್ನ ಕಾಲು ಲೆಕ್ಕನೇ ಇಲ್ಲ ಅಂತದ. ಹಾಂ, ಇಲ್ಲಿ ಸ್ವಲ್ಪ ಕಾಣ್ತದೆ. ಅಯ್ಯೋ ದೇವರೇ, ಇಷ್ಟು ದೊಡ್ಡ ಹೊಂಡ ಆಗ್ತದಲ್ಲ ಆನೆ ಮೆಟ್ಟಿದರೆ ಇಲ್ಲೆಲ್ಲ. ಓಹ್, ಇದು ಅಲ್ಲಿ ಕಾಣ್ತಾ, ಅಲ್ಲಿ ನೋಡ್ತಾ ಇದೆ ಅಲ್ಲ, ಅದು ದೊಡ್ಡಪ್ಪನ ಮನೆ ಆಚೆ ಅಲ್ಲೇ ಮೇಲೆ ಅಲ್ಲಿವರೆಗೆ ಬಂದಿದೆ. ಉಫ್ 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 ಉಫ್. ಇಲ್ಲಿ ಕೂಡ ಪುಡಿಯಾಗಿದೆ ನೋಡಿ, ಈ ಮಣ್ಣು ಪುಡಿ ಪುಡಿಯದ್ದು. ಹೌದು, ಇದು ಭಯಂಕರ. ಇದು ಸಾಮಾನ್ಯ ಆನೆ ಅಲ್ಲ, ಇದು ಭಾರಿ ದೊಡ್ಡ ಆನೆ. ಆನೆ ಹೆಜ್ಜೆ ಗುರುತು ನಾನು ಯಾಕೆ ತಗೊಂಡದ್ದು ಅಂತ ಹೇಳಿದರೆ, ಮತ್ತು ಗೂಗಲಲ್ಲಿ ನೋಡಿ ಚೆಕ್ ಮಾಡಿ ಹೇಳ್ತೇನೆ. ಅವರ ತೋಟ ಇನ್ನು ಇಲ್ಲಿಗೆ ಬಂದಿದೆ. ಇಲ್ಲಿಗೆ ಇಲ್ಲಿ ಬಂದಿರುವಂಥ ಹೆಜ್ಜೆ ಗುರುತು ಉಂಟಲ್ವ, ಎಲ್ಲಿಗೆ ಬಂದಿದೆ? ಓ ಹೋ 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 ಹೋ, ಹೌದು ನೋಡಿ, ಆನೆ ಹೆಜ್ಜೆ ಗುರುತು ಇಲ್ಲೇ ಉಂಟು, ಇಲ್ಲೇ ಉಂಟು, ಇಲ್ಲೇ ಉಂಟು, ಇಲ್ಲಿ ನಿಂತು ಇಲ್ಲಿ ಕರೆಕ್ಟ್ ಉಂಟು. ಒಂದು ಹೆಜ್ಜೆ ಗುರುತು, ಎರಡು ಹೆಜ್ಜೆ ಗುರುತು, ಮೂರು, ಇನ್ನೊಂದು ಅಲ್ಲಿ ನಾಲ್ಕು ಹೆಜ್ಜೆ ಗುರುತು ಉಂಟು. ನಾಲ್ಕು ಹೆಜ್ಜೆ ಗುರುತಿಟ್ಟು ಎಂತ ಮಾಡಿದೆ? ಹಲಸಿನ ಹಣ್ಣಿನ ಸಿಪ್ಪೆಯನ್ನು ತಿಂದಿದೆ. ಅದರ ವೇಸ್ಟನ್ನು ಇಲ್ಲಿ ಹಾಕಿದ್ದಾರೆ. ಆ ವೇಸ್ಟಿನ ವಾಸನೆಗೆ ಆನೆ ಇಲ್ಲಿಗೆ ಬಂದಿದೆ. ಆ ಕೋಲಿನ ಅಳತೆಯನ್ನು ನಾವು ನೋಡುವ. ಇಲ್ಲಿ ಕೋಲುಂಟಲ್ಲ ತುದಿಯಲ್ಲಿ, ಹಾಂ, ಇಲ್ಲಿ ಕೋಲಿನ ತುದಿ, ಅಲ್ಲಿಂದ ಈ ಬದಿಗೆ ಹದಿನೇಳು, ಇಲ್ಲಿ ಬೆರಳು ಸ್ವಲ್ಪ ಇಲ್ಲಿ ಇಲ್ಲಿಗೆ ಬಂದಿದೆ. ಅಂತಂದರೆ ಹದಿನೇಳು ಇಂಚು ಕಾಣ್ತಾ ಉಂಟು. ಆಗ ಆದರೆ ಹೊಂಡದಲ್ಲಿ ಸ್ವಲ್ಪ ಜಾಸ್ತಿ ಇತ್ತು. ಒಂದು ಸಾಮಾನ್ಯವಾಗಿ ಹತ್ರ ಹತ್ರ ಹತ್ತೊಂಬತ್ತು ಇಂಚು ಅಂತ ಹೇಳ್ಬೋದು, ಅಷ್ಟು ದೊಡ್ಡದುಂಟು ಆನೆಯ ಕಾಲಿನ ಸೈಜು. ವಿಡಿಯೋದ ಸ್ಟಾರ್ಟಿಂಗಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದೇನಲ್ವ, ಅದನ್ನು ತಪ್ಪದೆ ನೋಡಿ.
ಅಲ್ಲಿ ಹೊಂಡದಲ್ಲಿ ನಾವು ನೋಡುವಾಗ ಸ್ವಲ್ಪ ಜಾಸ್ತಿ ಇತ್ತಲ್ವ, ಈಗ ಲಾಸ್ಟಿನ ಹೊಂಡ ನೋಡುವಾಗ ಸ್ವಲ್ಪ ಜಾಸ್ತಿ ಇತ್ತು. ಒಬ್ಬರು ಆ ಕಡೆ ಕೇರಳದವರು ಹೇಳುವ ಪ್ರಕಾರ ಅವರಿಗೆ ಹತ್ತೊಂಬತ್ತು ಇಂಚು ಸೈಜಿನ ದೊಡ್ಡ ಆನೆ ಒಂದು ಕಾಣಲಿಕ್ಕೆ ಸಿಕ್ಕಿದೆ ಕಳೆದ ವರ್ಷ. ಅದರ ಹೆಜ್ಜೆ ಗುರುತು ಹತ್ತೊಂಬತ್ತು ಇಂಚು ಇತ್ತಂತೆ. ಇದು ದೊಡ್ಡಪ್ಪನ ಮನೆ. ಇಲ್ಲಿ ಅಲ್ಲಿ ನಾಯಿ ಗೂ ನಾಯಿಯ ಗೂಡುಂಟು ಅಲ್ಲಿ. ನಾಯಿಗಳಿಗೆ ಗೊತ್ತಾಗ್ಲಿಲ್ವ ಎಂತ ಅಂತ ಗೊತ್ತಿಲ್ಲ, ನಾಯಿ ಹೆದರಿಕೆ ಆಗಿದೆ ನಾಯಿಗಳಿಗೆ. ಆನೆಯನ್ನು ನೋಡುವಾಗ ಕೆಲವೊಮ್ಮೆ ನಾಯಿಗಳು ಬೊಬ್ಬೆ ಹಾಕ್ತವೆ, ಕೆಲವೊಮ್ಮೆ ನಾಯಿಗಳು ಬೊಬ್ಬೆ ಹಾಕುವುದಿಲ್ಲ, ನಾಯಿಗಳಿಗೂ ಕೂಡ ಹೆದರಿಕೆ ಆಗ್ತದೆ. ಓ ಹಾಗೆ ಇಲ್ಲಿ ಒಂದು ಗುಂಡಿ ತೋರಿಸಿದಲ್ಲ ನಾನು. ಇದು ಇವರ ಮನೆಯ ಸರಿ ಎದುರು, ನೋಡಿ ಅವರ ಮನೆ ಅಲ್ಲಿ ಉಂಟಲ್ವ, ಮನೆಯ ಸರಿ ಎದುರು ಇಲ್ಲಿ ಆನೆ ಬಂದಿದೆ. ಇದು ಯಾವುದರದ್ದು ಹೂವು?
ಮಲ್ಲೆ ಮಲ್ಲೆ ಹೂ.
ಮಲ್ಲೆ ಹೂವು ಅಂತ. ಅದು ಚಪ್ಪರ ಹಾಕಿದ್ರಾ ನೀವು?
ಸಣ್ಣ ಚಪ್ರ ಹಾಕಿದ್ದೆ.
ಹಾಂ ಹಾಂ, ಸಣ್ಣ ಅಲ್ಲಿ ಗಿಡ ಉಂಟು ಸಣ್ಣದು. ಓಹೋ, ಸಣ್ಣ ಅಲ್ಲ,
ಇಲ್ಲ, ಅದು ಮಂಗನ ಬೀಲ ನೋಡ್ತೇವೆ.
ಹಾಂ, ಮಂಗನ ಬೀಲ ಅಲ್ಲ, ಮಂಗನ ಬೀಲ ಅಂತ ಗಿಡ. ಇದನ್ನು ಚೆಲ್ಲಪಿಲ್ಲಿ ಮಾಡಿದ, ಇದು ಕಟ್ಟಾಗಿದೆ. ಇದನ್ನು ಕೂಡ ಚೆಲ್ಲಪಿಲ್ಲಿ ಮಾಡಿದ್ದಾನೆ. ಇದು ಕಹಿಬೇವಿನ ಗಿಡ.
ಇತ್ತಿತ್ತು.
ಇದೀಗ ಕಂಪೌಂಡು, ಇವರ ಕಂಪೌಂಡು. ಅದು ಆಚೆ ಮಾರ್ಗ, ಅದು ಲಿಂಕ್ ಮಾರ್ಗ ಹೇಳಿದೆಲ್ಲ ಆಗ, ಆ ಮಾರ್ಗ ಇಲ್ಲಿಂದ ಮೇಲೆ ಹೋಗ್ತದೆ. ಇದು ಇಲ್ಲಿ ಹಾರಲಿಕ್ಕೆ ಟ್ರೈ ಮಾಡಿದೆ ಆನೆ. ಓ, ಅಲ್ಲಿ ಕಟ್ಟಾಗಿ ಕೆಳಗೆ ಬಿದ್ದಿದೆ, ಹಾಗೆ ದೂಡಿದೆ ಅಲ್ವಾ, ಬಲ ಮಾಡಿ. ಹ್ಮ್ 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 ಹ್ಮ್. ಎಷ್ಟು ಪುಡಿ ಮಾಡಿದೆ ಇವರ ಕಂಪೌಂಡು. ಇದು ಮನೆಯಿಂದ ಆಚೆ ಒಂದು ಬೇಲಿ ಅಂತ ಹೇಳ್ತೇವಲ್ಲ, ಸೊ ಆ ಥರದ ಕಂಪೌಂಡು. ಎಷ್ಟು ಸ್ಟೆಪ್ ಕಟ್ಟಾಗಿದೆ. ಅಯ್ಯೋ ದೇವರೇ, ಇಲ್ಲಿ ಹಾರಲಿಕ್ಕೆ ಟ್ರೈ ಮಾಡಿದೆ, ಮತ್ತೆ ಸ್ವಲ್ಪ ಗುಂಡಿ ಎಲ್ಲ ಉಂಟಲ್ಲ, ಆನೆಗೆ ಧೈರ್ಯ ಬರಲಿಲ್ಲ, ಹಾಗೆ ರಿಟರ್ನ್ ಇಲ್ಲಿ ಎಳ್ದು ಹೋಗಿದೆ. ಇಲ್ಲಿ ಎಂಥ ಅವಸ್ಥೆ ಈ ಅರ್ಜಿಯಲ್ಲಿ. ಇದು ನಾಲ್ಕು ಸರ್ತಿ ಆನೆ ಹೀಗೆ ಬಂದರೆ ಮತ್ತೆ ಅಗತ್ಯ ಮಾಡಬೇಕು ಅಂತಿಲ್ಲ ತೋಟ. ಈ ಹೊಂಡಕ್ಕೆ ಮತ್ತೆ ಕಾಲಿಟ್ಟು ನೋಡ್ತೇನೆ, ಎಷ್ಟು ದೊಡ್ಡದು, ಒಂದು ಫೀಟ್ ಉಂಟು. ನನ್ನ ಇಲ್ಲಿ ಒಂದು ಕಲ್ಲು ಉಂಟಲ್ವ, ಈ ಕಲ್ಲು ಅಲ್ಲಿ ಇತ್ತು, ಅಲ್ಲಿಂದ ದೂಡಿ ಹಾಕಿ ಕೆಳಗಡೆ ದೂಡಿ ಹಾಕಿದ್ದು ಕಲ್ಲನ್ನು. ಹಾಗೆ ಇಲ್ಲಿ ಆನೆಯ ಲದ್ದಿ ಕೂಡ ನೋಡ್ತಾ ಇದ್ದೆ ಇದ್ದೀರಾ. ಒಳ್ಳೆ ಈಟು ಮಾತ್ರ. ಆಯುರ್ ಆಯುರ್ವೇದದಲ್ಲಿ ಇದನ್ನು ಉಪಯೋಗಿಸ್ತಾರೆ, ಎಂಥದ್ದು ಮದ್ದಿಗೆಲ್ಲ ಆಗ್ತದಂತೆ, ಮತ್ತು ನುಸಿ ಎಲ್ಲ ಬಾರದಾಗೆ ಹೊಗೆ ಹಾಕ್ತಾರಲ್ಲ, ಅದಕ್ಕೆ ಆನೆಯ ಲದ್ದಿಯನ್ನು ಒಣಗಿಸಿ ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಮಕ್ಕಳಿಗೆಲ್ಲ, ಮನೆಯಲ್ಲಿ ಮಕ್ಕಳೆಲ್ಲ ಇದ್ದರೆ ಅದನ್ನು ಹಾಕಬೇಕಂತೆ, ಆನೆಯ ಲದ್ದಿಯದ್ದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ. ಇಲ್ಲೆಲ್ಲ ಪುಡಿ ಪುಡಿ ಆಗಿದೆ. ಪುಣ್ಯಕ್ಕೆ ಸ್ಪ್ರಿಂಕ್ಲರ್ನ ಕುಟ್ಟಿ ಉಂಟು, ಅದನ್ನೆಂತ ಮಾಡಲಿಲ್ಲ, ಇಲ್ಲೇ ಇಳಿದುಕೊಂಡು ಹೋಗಿದೆ ಹೀಗೆ.
ಇದೀಗ ನಾನು ಇವತ್ತಿನ ವಿಡಿಯೋದಲ್ಲಿ ಆನೆ ಹೆಜ್ಜೆ ಗುರುತು, ಆನೆ ಬಂದದ್ದು ಇದನ್ನೆಲ್ಲ ತೋರಿಸ್ತಾ ಇದ್ದೇನೆ. ಆದರೆ ಪ್ರಶ್ನೆ ಎಂತ ಅಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತ ಮೂರರಿಂದ ನಮ್ಮಲ್ಲಿ ಇದೇ ಪರಿಸ್ಥಿತಿ. ಇವತ್ತು ನಮ್ಮಲ್ಲಿಗೆ ಬರೋದು, ನಾಳೆ ಅವರಲ್ಲಿಗೆ ಬರೋದು, ಹೀಗೇನೆ ಒಬ್ಬೊಬ್ಬರ ತೋಟಕ್ಕೆ ಎಲ್ಲ ಬರೋದು, ಎಲ್ಲ ಪುಡಿ ಪುಡಿ ಮಾಡಿ ಹಾಕುದು. ಇದಕ್ಕೆ ಸೊಲ್ಯೂಷನ್ ಎಂತುಂಟು? ಕೇಳುವಾಗೆಲ್ಲ ಹೇಳ್ತಾರೆ ನಿಮಗೆ ಸುಹಿ ಸಿಹಿ ಸುದ್ದಿ ಉಂಟು, ಇನ್ನು ಆನೆ ಬರುವುದಿಲ್ಲ, ಆನೆಯನ್ನೆಲ್ಲ ಓಡಿಸ್ತೇವೆ. ಮುಗೀರು, ಪೆರ್ನಾಜೆ, ಗುಡ್ಡಡ್ಕ, ಆನೆಗುಂಡಿ, ನೂಜಿಬೈಲು, ಅಲೆಪ್ಪಾಡಿ, ಸದ್ಯಮೂಲೆ, ಕಾವು, ಆಚಾರಿಮೂಲೆ, ಹೀಗೇನೆ ಈ ಭಾಗದಲ್ಲಿ ನಾವು ಸುಳ್ಯ ಪುತ್ತೂರು ಗಡಿ ಭಾಗ, ಕರ್ನಾಟಕ ಕೇರಳ ಬಾರ್ಡ್ರಲ್ಲಿ ನಾವಿದ್ದೇವೆ. ಸೊ ಈ ಭಾಗದವರಿಗೆ ನಮಗೆ ಯಾರು ಕೂಡ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ಪೆರ್ಲಂಪಾಡಿಯಲ್ಲಿ ಕೂಡ ಒಬ್ಬರು ಮಹಿಳೆ ಅವರನ್ನು ಮೊನ್ನೆ ಆನೆ ಕೊಂದಾಕಿದೆ. ನಮ್ಮ ಎಮ್ ಎಲ್ ಎ ಅವರು ಅಶೋಕ್ ರೈ ಅವರು ಕೂಡ ಹೇಳಿದರು, ಇ ಟಿ ಎಫ್ ತಂಡ ಬರ್ತಾರೆ, ಆನೆಯನ್ನೆಲ್ಲ ಓಡಿಸ್ತಾರೆ ಅಂತ. ಅವರ ಪ್ರಯತ್ನ ಅವರು ಮಾಡಿದ್ದಾರೆ, ಪ್ರಯೋಜನ ಅಂತೂ ಇಲ್ಲವೇ ಇಲ್ಲ. ಎಂತ ಮಾಡಲಿಕ್ಕೂ ಆಗುದಿಲ್ಲ, ಆನೆ ಮುಂದೆ ನಾವು ಎಂತ ಮಾಡಲಿಕ್ಕೂ ಆಗುದಿಲ್ಲ. ನಾವೆಲ್ಲ ಮನುಷ್ಯರೇ, ಆನೆ ಎದುರುಗಡೆ ಬಂದರೆ ನಾವೆಂತ ಮಾಡಲಿಕ್ಕೆ ಆಗ್ತದೆ? ಎಂತ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆನೆಯ ಜೊತೆ ಮನುಷ್ಯ ಫೈಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಎರಡು ದಿನ ಮುಂಚೆ ಐದು ಗಂಟೆ ಐದುವರೆಗೆ ಇಲ್ಲಿ ಒಬ್ಬರು ಕೆಲಸ ಬಿಟ್ಟು ಅವರ ಮನೆಗೆ ಹೋಗುವಾಗ ಐದೂವರೆ ಗಂಟೆಗೆ ಇಲ್ಲಿ ರೋಡ್ ಸೈಡ್ ಅಂದರೆ ಸೋಲಾರ್ ಬೇಲಿ ಇಲ್ಲಿ ಉಂಟು, ಅಲ್ಲೇ ಆನೆ ಕಾಣಲಿಕ್ಕೆ ಸಿಕ್ಕಿದೆ ಅವರಿಗೆ. ಕ ನೋಡಿದ್ದಾರೆ, ಕಣ್ಣಾರೆ ಅವರ ಆನೆಯನ್ನು ನೋಡಿದ್ದಾರೆ. ಈಗ ಸಂಜೆ ಐದು ಗಂಟೆಗೆ ಆನೆ ಕಾಣಲಿಕ್ಕೆ ಸಿಗ್ತದೆ. ಬೆಳಿಗ್ಗೆ ಒಂದು ಏಳು ಎಂಟು ಗಂಟೆವರೆಗೆ ಒಮ್ಮೊಮ್ಮೆ ಕಾಣಲಿಕ್ಕೆ ಸಿಗ್ತದೆ, ಸೌಂಡು ಮಾಡ್ತಾ ಇರ್ತದೆ. ಹೇಗಿದ್ರೆ ನಾವು ಬದುಕುದಾದರೂ ಹೇಗೆ? ಎರಡು ಆನೆ ಒಟ್ಟಿಗೆ ಇರುವಂಥದ್ದು, ಇನ್ನೊಂದು ಸಿಂಗಲ್ ಆನೆ ಅಂತ. ಹಾಗೆ ಮೂರು ಆನೆ ನಮಗೆ ಗೊತ್ತಿದ್ದ ಮಟ್ಟಿಗೆ ಇಲ್ಲಿತ್ತು. ಆ ಎರಡು ಆನೆ ಇದ್ದದ್ದು ಮೊನ್ನೆ ಪೆರ್ಲಂಪಾಡಿ ಭಾಗದಲ್ಲಿತ್ತು, ಅದು ಕೆಮನಬಳ್ಳಿ ಜಾಲ್ಸೂರು ಆ ಕಡೆ ಹೋಗಿದೆ ಅಂತ ಹೇಳ್ತಾರೆ. ಮೇಲ್ಭಾಗದಲ್ಲಿ ಕಾಡಿನಲ್ಲಿ ಒಂದು ವಾರದಿಂದ ಆನೆ ಮರವನ್ನೆಲ್ಲ ಮುರಿತಾ ಉಂಟು. ಇಲಾಖೆಯವರಿಗೆ ಮಾಹಿತಿ ಕೊಡ್ತಾನೆ ಇದ್ದೆ ಇದ್ದೇನೆ, ಬರ್ತಾರೆ, ನೋಡ್ತಾರೆ, ಅವರು ಅವರ ಪ್ರಯತ್ನ ಎಲ್ಲ ಅವರು ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಇಲ್ವಾ? ಇದಕ್ಕೊಂದು ಶಾಶ್ವತ ಪರಿಹಾರ ಬೇಕು. ಇದು ಇವತ್ತಿನ ಈ ಒಂದು ಸಣ್ಣ ಒಂದು ಮಾಹಿತಿ ಸ್ನೇಹಿತರೆ. ಹೇಗೆ ಸಂಜೆ ಇನ್ನೂ ಆಯಿತು, ಐದು ಗಂಟೆ ಆಗುವಾಗ ನಾವು ಮನೆ ಸೇರಬೇಕು. ಐದು ಗಂಟೆಯಿಂದ ಹೊರಗೆ ಬಂದರೆ ಇಲ್ಲಿ ಆನೆ ಕಾಣಲಿಕ್ಕೆ ಸಿಗ್ತದೆ. ಒಂದು ದಿನ ನಾನು ಆನೆಯನ್ನು ವೀಡಿಯೋ ಮಾಡಿ ತೋರಿಸ್ತೇನೆ ನಿಮಗೆಲ್ಲರಿಗೂ, ಆಯಿತಾ? ಯಾಕಂದರೆ ನಮ್ಮ ಮನೆ ಹತ್ತಿರನೇ ಉಂಟು, ಐದು ಗಂಟೆಗೆಲ್ಲ ಬರ್ತದೆ. ಇನ್ನೂ ಅದೇ ಮಾಡಬೇಕಷ್ಟೇ, ಬೇರೆ ಎಂತ ಮಾಡೋದು? ಇನ್ನು ವೀಡಿಯೋ ಆದರೂ ವೈರಲ್ ಆದೀತ ಅಂತದೆ ಆನೆಯನ್ನು ತೋರಿಸಿದರೆ. ಮತ್ತು ನಮ್ಮ ಜೀವನ ಎಂತ, ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮ ತೋಟಕ್ಕೆ ಆನೆ ಬಂದು ಪುಡಿ ಮಾಡ್ತದೆ. ಯಾರ ಮನೆ ಹತ್ತಿರ ಎಲ್ಲ ಆನೆ ಉಂಟು, ಯಾರ ಪ್ರದೇಶದಲ್ಲಿ ಆನೆ ಉಂಟು, ಎಲ್ಲರೂ ಜೋಪಾನವಾಗಿರಿ. ಸಂಜೆ ಐದು ಗಂಟೆ ಆಗುವಾಗ ಮನೆಗೆ ತಲುಪಿ. ರಾತ್ರಿ ಸಂಚಾರ ಯಾರು ಕೂಡ ಮಾಡಲಿಕ್ಕೆ ಹೋಗಬೇಡಿ, ತುಂಬಾ ತುಂಬ ರಿಸ್ಕ್. ಆನೆ ಎದುರುಗಡೆ ಸಿಕ್ಕಿದರೆ ನಾವೆಲ್ಲ ಎಂತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಎಲ್ಲರೂ ಜಾಗ್ರತೆಯಿಂದ ಇರಿ. ನಾನು ನಿನ್ನೆ ಇಲ್ಲಿ ಬಂದಿದ್ದೆ, ಇಲ್ಲಿ ಬರುವಾಗ ಇದು ಎಂತ ಆಗಿರಲಿಲ್ಲ, ಕರೆಕ್ಟಾಗಿತ್ತು. ಇವತ್ತು ನೋಡಿ ಈ ಬೈನೆ ಮರ ತುಂಡಾಗಿ ಬಿದ್ದಿದೆ.
ಅನ್ಕೊಳ್ಳಿ, ಬೈನೆ ಮರವನ್ನು ಕಟ್ ಕಟ್ ಮಾಡಿ ಹಾಕಿದೆ. ದೊಡ್ಡ ಮರ ಇದು. ಈ ಮರವನ್ನೇ ತುಂಡು ಮಾಡಿದೆ. ಅಂದರೆ ಕಾಡಿನಿಂದ ಆನೆ ಕೆಳಗಡೆ ಇಳಿದು ಬರಬಾರ್ದು ಅಂತ ಒಂದು ಸೋಲಾರ್ ಬೇಲಿ ಹಾಕಿದ್ದಾರೆ. ಓಹೋ, ಹೌದಲ್ಲ, ಇಲ್ಲಿ ನೋಡಿ, ಸೋಲಾರ್ ಬೇಲಿಯ ಮೇಲೆ ಒಂದು ಮರವನ್ನು ದೂಡಿ ಬಿಟ್ಟಿದೆ. ಆಯ್ತಲ್ಲ, ಖೇಲ್ ಖತಮ್, ನಾಟಕ ಬಂತು. ಈ ಕೊಳ್ಳಿ, ಚಂದದಲ್ಲಿ ಆನೆ ಇಳಿದು ಬಂದಿದೆ. ನೋಡ ನೋಡ, ಎಷ್ಟು ಚಂದ ಅಲ್ವಾ. ಇಷ್ಟೊತ್ತಿಗೆ ಆನೆ ಹೊರಗಡೆ ಬರಲಿಕ್ಕೆ ಶುರು ಆಗ್ತದೆ. ಮೊನ್ನೆ ಎಷ್ಟು ಗಂಟೆಗೇನೆ ಒಬ್ಬರಿಗೆ ಆನೆ ಕಾಣಲಿಕ್ಕೆ ಸಿಕ್ಕಿರುವಂಥದ್ದು. ಈಗ ನಾನು ಒಬ್ಬನಿದ್ದೇನೆ. ಆನೆ ಎಲ್ಲೋ ಇಲ್ಲೇ ಉಂಟು, ಎಲ್ಲೂ ಹೋಗಲಿಲ್ಲ. ಕುಮಾರ ಪೆರ್ನಾಜೆ ಅವರ ಮನೆ ಕಡೆ ಕೂಡ ನಿನ್ನೆ ಆನೆ ಹೋಗಿದೆ. ಆನೆ ಇಂದ ಪೆರ್ನಾಜೆ, ನೂಜಿಬೈಲು, ಅಲೆಪ್ಪಾಡಿ, ಸರ್ಜಮೂಲೆ ಈ ಭಾಗದಲ್ಲೇ ಆನೆ ಉಂಟು. ಈಗ ನಾನಿರುವಂಥ ಈ ಜಾಗದಲ್ಲೇ ಆನೆ ಇರ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಗಂಡಾನೆಯ ಹೆಣ್ಣಾನೆಯ ಅಂತ ಕನ್ಫರ್ಮ್ ಇಲ್ಲ. ಎಷ್ಟು ದೊಡ್ಡ ಹೊಂಡ ನೋಡಿ. ಇಲ್ಲಿ ಇಳಿಲಿಕ್ಕೆ ಟ್ರೈ ಮಾಡಿದೆ ಆನೆ, ಇಳಿಲಿಲ್ಲ ಅಂತ ಇಲ್ಲಿ ಹೋಗಲಿಲ್ಲ ಆಚೆ ಅಲ್ವಾ, ಇಲ್ಲ. ಇದಿಷ್ಟು ಆನೆಯ ಬಗ್ಗೆ ಒಂದು ಸಣ್ಣ ಅಪ್ಡೇಟ್ ಸ್ನೇಹಿತರೆ. ಮುಂದೆ ಏನೆಲ್ಲ ಆಗ್ತದೆ ಆ ಎಲ್ಲ ಅಪ್ಡೇಟ್ಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಸೊ ಎಲ್ಲರೂ ಜಾಗ್ರತೆಯಿಂದ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಕೆಲವರು ಅದಕ್ಕೆಂತಲೇ ಕಾಲು ಎಳೀಲಿಕ್ಕೆ ಇರ್ತಾರೆ, ಅವರು ಅದೇ ಕೆಲಸ ಮಾಡ್ತಾ ಇರಲಿ, ಅದು ನಮಗೆ ಬೇಡ. ಆದರೆ ಆನೆಯ ಚಲನವಲನ ಏನು, ಈ ಆನೆಯನ್ನು ಸ್ಥಳಾಂತರ ಮಾಡಲಿಕ್ಕೆ ಏನಾದರೂ ದಾರಿಗಳುಂಟಾ, ಅದಕ್ಕೆ ಎಂಥ ಪ್ರೊಸೀಜರು, ಈ ಆನೆಯ ಮಾಹಿತಿ ಕರೆಕ್ಟಾಗಿ ಗೊತ್ತಿದ್ದವರು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಎಲ್ಲರೂ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಮಾಹಿತಿ ಜೊತೆ ಮತ್ತೆ ನಾನು ನಿಮ್ಮ ಮುಂದೆ ಸಿಗ್ತೇನೆ ಸ್ನೇಹಿತರೆ. Take care.